ಬಾರ ನೀನ, ಒಬ್ರು ಇಲ್ಲ, ಅಡಿಗೆ ಹೋಗ್ಯದ ಎಲ್ಲಾ ಮಂದಿ, ಒಬ್ರು ಇಲ್ಲ ಊರಾಗ. ಬಾರ ನೀನ,
ಇಲ್ಲ ಕಮ್ಮಿ ಕಟ್ಟಿಗೆ ಕುಂಡ್ರ ನಡಿಯವ.
ಇಲ್ಲ ಕುಂದ್ರು ನಾ, ಯಾರು ಒಬ್ರು ಇಲ್ಲ ನೋಡು ಊರಾಗ ಮಂದಿ.
ಕುಂಡ್ರಂಬ ಮತ್ತೆ ಯಾರೋ ಒಬ್ರು ಬರ್ತಾರ.
ಯಾರೇ ಬರ್ತಾರ?
ಹ್ಮ್ ಬರ್ತಾನೆ.
ಯಾರು ಒಬ್ರು ಇಲ್ಲ ನೋಡ ಊರಾಗ,
ಇಲ್ಲ ಇಲ್ಲ ಕಮ್ಮಿ ಕಟ್ಟಿ ಕುಂಡ್ರ.
ಎಲ್ಲಾ ಮಂದಿ ಅಡಿಗೆ ಹೋಗ್ಬಿಟ್ಟದವ.
ಕುಂಡ್ರ ಕಟ್ಟಿ.
ಇಲ್ಲ ಕುಂದ್ರು ನಾವ ಕಟ್ಟಿಗೆ, ಇಲ್ಲ ಕುಂದ್ರು ಯಾರೇ ಬರ್ತಾವ ದೇವ್ರ ಕೇಳಕರೆ.
ಹ್ಮ್ ಯಾರ
ಕಡಿ ಮೇಲೆ ಇಟ್ಕೊಂಡ್ ಕುಂದ್ರ ನೀನ ಮನಾರ್ ತುಂಬ್ಯಾರ ಆಕಿನ್ ಬಗತ್ರು, ಆಯಿ ಬಗತ್ರು, ರಗಡ್ ಮಂದಿ ಅದಾರ, ವಜ್ಜಾಗ್ಯಾರ ಆಕಿಗ್ ಬಗತ್ರು.
ಕಡಿಮೆ ಎಡ್ತಕ್ಕೆ ಇಟ್ಕೊಂಡ್ ಕುಂಡ್ರಿ, ಇಲ್ಲಿ ಇಡ್ತೀನಿ ಹೋಗ್ತಾಳೆ.
ಹಾ ಇಡುವ ಇಡು.
ಇಬ್ರು ನಡು ಇಲ್ಲಿ ಕುಂಡ್ರ.
ಹಾ ಕುಂದ್ರಿ ಆಯ್.
ಇವ ಎರಡ್ ಹೆಣ್ಮಕ್ಳು ಇದ್ದ ಹಣೆ ಬರಕ ಏನು ಸುದ್ದಿ ಇಲ್ಲ ನೋಡು. ಹಾ ಗಂಡ ಮಕ್ಕಳರ ಮೊದಲೇ ಇಲ್ಲ, ಎರಡ್ ಹೆಣ್ಮಕ್ಳ ಇವ್ ಮನ್ಯಾಗ ಅಂಗಡಿ ಇಟ್ಟಳ ನಮ್ಮವ್ವ, ನಮ್ಮ ಅಪ್ಪರ ಇಲ್ಲ, ಹೋಗ್ಯಾನ ಯಾಕಡೆ ಹೋಗ್ಯಾನ, ಶಟ್ರು ದೂರ ಒಬ್ಬಕನೆ ಮಾಡ್ತಾವಲ್ಲ ಅನ್ನೋದ್ ಏನ್ ಅರಿವು ಇಲ್ಲ ನೋಡಿ ಇವಕ್ಕ. ಇವ್ರ ದುಕಾನ್ ಇಟ್ಟಾಳ ನಮ್ಮವ್ವನ ಬಡ್ದಾಡ್ಬೇಕನ್ನೋದು ಏನಿಲ್ಲ. ಗಂಡ ಮನೆಗ್ ಬಂದಂದ್ರೆ ಅಡ್ಡು ನಾಯಿ ಕಚ್ಚಾಡ್ದ ಕಚ್ಚಾಡ್ತಾ
ಏವ ಎಷ್ಟ್ ಬದ್ರಾತಿ ಏವ ನೀ? ಆಕಿ ನನ್ ಸೀರೆ ಉಟ್ಟ ನಿನಗ್ ಗೊತ್ತಿಲ್ಲ, ಬರೇ ನಿಂದೇ ಬಡ್ಕೋತಿಲ್ಲ ನೀ ಅರೇ.
ನೋಡು. ಅಕ್ಕಗಾರಿದ್ರು ಒಬ್ರಿಗೊಬ್ರು ಸೀರೆ ಉಡ್ಬಾರ್ದು.
ನನ್ ಜಂಪರ ಸೀರೆ ಉಟ್ಟಾಳ, ನೀವು ಸ್ವಲ್ಪ ಹೇಳ್ಬೇಕಿಲ್ಲ? ನೀ ಕೊಡ್ಸಿದು ಇಲ್ಲ ಏನಿಲ್ಲ, ನನ್ ಗಂಡ ಕೊಡ್ಸ ನಾವು.
ಬಾರ ದಪ್ಕೊಂಡ್ರೆ ಅದ್ರ ಬೇಡ, ನಿನ್ನ ಬಾಳ ಬಾಯಿ
ಯಾವ ಬರೇ ಜಗಳಾಡ್ತಾಳ ನೋಡ. ಒಂದ್ ಸೀರಿ ಉಟ್ರ ತಂದ್ ಏನ್ ಹಾಕಿರ್ಬೇಕ್ ಈಕಿಂದು.
ಅಲ್ವಾ?
ದೊಡ್ಡ ಅಕ್ಕಾಗಿ ಬರೇ ಜ- ಕಚ್ಚಾಡ್ತಾಳ, ಹೊಡಿತಾಳ ನನಗ್ ಮತ್ತ.
ಇಬ್ರು ಅಕ್ಕ ತಂಗಿಯರು ದೊಡ್ಡ, ನಾ ಹೇಳ ಮಟ್ಟ ಕೇಳ, ನಿಂದ ಮಾತಾಡ್ಬೇಡ ನೀನು. ಇಬ್ರು ಅಕ್ಕ ತಂಗಿಯರು ಹೆಂಗಿರ್ಬೇಕು, ಆಡಿನ ಮಲಿ ಹಂಗ ಇಬ್ರು ಇದಿರಿ. ಏ ನನ್ಗೇನ್ ಗಂಡಸ್ ಮಕ್ಕಳಾರ? ಆ ಮತ್ತೆ ರತಿಗೆ ನೀವು ಕಸ್ಕೊಂಡ್ ಉಟ್ಕೊಳಕಿ ಮಾಡೋದೇ ನಿಮ್ಗೆ.
ನಮ್ಗೆ ಮಾಡ್ತೇವ, ನನ್ ಗಂಡ ಕೊಡ್ಸ ನಾವ್ ಸೀರೆ ಜಂಪರ್ ಹಾಕಿ ಉಟ್ಟಾಳ ಹಂಗ ಮತ್ತ.
ಗಂಡ್ ಕೊಡ್ ಸೀರೆ ಉಡ್ಬಾರ್ದತ್ತಾರೇನು?
ನೀನ್ ಗಂಡ ಕೊಡ್ತಾನ?
ಇಲ್ಲ, ಹುಡ್ಗಾರ ಆಕಿ ಗಂಡ ಕೊಡ್ಸೋದ್ ಅಟ್ಟ ಉಡ್ಬೇಕ್ ಮತ್ತೆ. ನಾವ್ ತವ್ರ ಮನಿಗ್ ಬಂದಾಗ ನಾ ಗಂಡ ಕೊಡ್ಸಿ ಸೀರೆ ತರ್ತೀನಿ.
ಹೌದು, ಇದ್ರೊಳಗ ನಂದು ಐತಿ ಇದ್ರೊಳಗ.
ಅಯ್ಯೋ
ನಿಮ್ದ ಏನ್ ಇಲ್ಲ ಇದ್ರಾಗ, ಅವ ಮಗಳು ನಾ ಇರ್ತೀವಿ ಇಲ್ಲಿ.
ಹಾ ಹಾ ಶಾಣೆದಿ.
ಇಲ್ಲಿ ಕೇಳ, ಗಂಡ ಕೊಡ್ಸೋ ಸೀರೆ ಎಲ್ಲ ಕೈಯಾರ ದೊಡ್ಡ ಹೇಳಕತ್ತೇವ ನಿನಗ.
ಇಲ್ಲ ಇಲ್ಲ ಹೋರ್ ನೀವು. ನನ್ ಗಂಡ ಕೊಡ್ಸಾನೇವ ಸೀರಿ?
ಇಪ್ಪತ್ತೈದು ವರ್ಷ ನಾ ಜೋಪಾನ ಮಾಡಿದ್ ನಿನಗ, ಅವಾಗ ಎಲ್ಲಿದ್ದಾನೆ ನಿನ್ ಗಂಡ?
ಏವ ನೀವು ಸೀರೆ ಎಲ್ಲ ನನ್ ಗಂಡ ಕೊಡ್ಸ ನೋಡಿ, ಇವೆಲ್ಲ ನೀವೆಲ್ಲ ಉಟ್ಕೋತೀರಿ ನೋಡ್ ಬರೇ.
ಹ್ಮ್ ಕೊಂಡ್ಸಾನ ಯಾಳ ಇದು ನಮ್ಮ ಮಮ್ಮಿ ತಗೊಂಡಿದ್ದೈತ್ರಿ.
ಈಗ ಆ ಜಗಳ ಮಾಡೋದು ಬಿಡ್ರಿ. ನೀವು ಇದಿರಿ ಇಬ್ರು ಇಲ್ಲೇ ಇಬ್ಬರಾಗ ಕೊಟ್ಟು ನಾನು ಹಣೆ ಬಾರ ಚಂದ ಆಗಿಲ್ಲ. ಇಲ್ಲ ಮಾತಾಡೋ ಕೇಳಿಸ್ಬಾರ್ರಿ, ನಿಮ್ದ ಮಾತಾಡ್ಬೇಡ್ರಿ.
ಹ್ಮ್
ನಾನು ಹಣೆ ಬಾರಕ್ ನೀವು ಹೆಣ್ಮಕ್ಳು ಹುಟ್ಟಿ ಸುಖ ಆಯ್ತು ಕಷ್ಟ ಆಯ್ತು ಅನ್ನೋದನ್ನ ಗೊತ್ತಿಲ್ಲ ಅಂತದಾಗ ಇರ್ಲಿ, ಮನ್ಯಾಗ ಮನ್ಯಾಗ ಕೊಟ್ಟಿನಿ, ನೀವು ಎಲ್ಲ ಇಲ್ಲೇ ಇದ್ದೀರಿ ಇಬ್ಬರಾಗೆ. ಆ ಬಟ್ಟೆ ದುಕಾನ್ ನೋಡೋರ್ ಜರ ಗಿರಾಕ್ ಬರ್ತಾವ
ಅಲ್ಲ, ನಾ ನೋಡಲ್ಲ, ನಾ ಹೋಗ್ತೀನಿ, ಮಕ್ಕೋತೀನಿ, ನಿಂತ್ ಬಂದ ನನಗ್ ನಾ ಮಕ್ಕೋತೀನಿ ನೋಡ್, ಹೋಗಿ ನೀವೇ ನೋಡಿ.
ನೋಡಿದ ಕುಂಭಕರ್ಣ ಇದ್ದಂಗ ನೋಡು,
ಆಕಿ ಹಂಗೆ ಮಾಡ್ತಾಳವ, ಬರೇ ಜಗಳದ ಗಂಟೆ. ಒಂದ್ ಏನು ನೋಡೋದಿಲ್ಲ, ಒಂದ್ ಏನು ನೋಡೋದಿಲ್ಲ.
ಒಂದೇ ಮಕ್ಕೊಂಡ ಬರೇ.
ಅಂಗಡಿಯಾಗ ಗಿರಾಕ್ ಬರ್ತಾವನಲ್ಲ, ಏನು ಇಲ್ಲ, ಬರೇ ನಾನೇ ನೋಡ್ಬೇಕು ಯಾಕಡೆ ಹೋದ್ರು.
ಈಗ ಆಕಿ ದೊಡ್ಡಕಿ, ಆಕಿಂದು ಜರ ಗಂಡ ಮನೆ ಸಾದ್ರ ಮಾವು ಕೊಟ್ಟಿನಲ್ಲ, ಹಂಗಲ್ಲ.
ದೊಡ್ಡಕ್ಕಿದ್ರ ಆಕಿಗ್ ನೋಡ್ಬೇಡತಾರೇನು? ಬರೇ ಕೂತ್ ಉಣೋದು ಮಕ್ಕೋದು.
ನೀ ಸಣ್ಣಕ್ಕಿದಿ, ನನ್ ಮಾತು ಕೇಳು. ಆಕಿಗೆ ಸಾದ್ರ ಮಾವು ಕೊಟ್ಟಿ ಇಲ್ಲ,
ಸಣ್ಣಕ್ಕಿದಿನತ್ತೆ ಇಲ್ಲಿಗ್ ತಂದಿಟ್ಟಾರ ನನಗ.
ಎಲ್ಲಿ ಗೊತ್ತಿಲ್ಲ, ಇಲ್ಲೇ ಇದೀ ನೀನು.
ಏನೂ ಇಲ್ಲ ನನಗ.
ನೀನು ನನಗ ಗುರಿ ಇದ್ದಿ, ಆಕಿನ ಆಕಿನ ನನಗ ಗುರಿ ಅದಾಳ, ಇಬ್ರು ನನಗ.
ಇಲ್ಲವ್ವ ಇಲ್ಲವ್ವ.
ಅದ್ ಹೆಂಗ ಆಕಿ ಏನಕ್ ಮಾಡಾಳ ಕಾಲಿ ಹೋಗು ಅಂಗಡಿ ನೋಡು, ಹೋಗು ಗಿರಾಕಿ ಬರ್ತಾವ ಹೋಗು. ಅಯ್ಯೋ ಯವ್ವ, ಮರ್ತಾದಾಗಿಂದ ಅಕ್ಕ ತಂಗ್ಯಾರ ನೋಡ ಯವ್ವ. ಇದಕ್ ಮನ್ಯಾಗ ತಮ್ಮ ಕೊಟ್ಟ, ಅವ್ರು ಇಲ್ಲೇ ನನಗ ಸಾದ್ರ ಮಾವು ಕೊಟ್ರು, ನಾನು ಇಲ್ಲೇ ಎಲ್ಲಾ ಒಳಗಿಂದ ಒಳಗ್ ತೊಳಕ್ ಹಾಕೊಂಡು ಜೀವನಾನೇ ಬ್ಯಾಸರಾಗ ಹೋಗೈತಿ. ಮಕ್ಕಳು ಮಾಡ್ತಾವ ಅಂತ ಹೇಳಿ ಇಂತ ದೊಡ್ಡದಿದು ಎಲ್ಲಾ ದುಕಾನ್, ಇದು ಕಿರಾಣ ದುಕಾನ, ಬಟ್ಟಿ ದುಕಾನ ಎಲ್ಲ ಇಟ್ಕೊಂಡ್ ಕೂತೀನಿ. ಅಕ್ಕ ತಂಗ್ಯಾರ ಅಡ್ಡು ಮಾಡ್ತಾವ ಅಂದ್ರ ಬರೀ ಸೀರೆ ಕಾಲಿಗೆ ಆಡಕತ್ತಾವ ನೋಡು. ಎಟ್ರ ಸೀರೆ ಹುಟ್ಟಿರಿ ಅವ ದುಕಾನ ಅದ ನಿಮ್ಗೆ. ಉಟ್ಕೋರ್ ದಿನ ನೀವೇ ಉಟ್ಕೋರಿ, ಗಿರಾಕಿ ಮಾಡೋದೇ ಬೇಡ.
ಸಾಕ್ ಸಾಕಾಗ್ಯದ ನೋಡು. ಈ ಮತ್ತೊಂದ್ ಜಗಳ ಮಾಡಕತ್ತೇವ ನೋಡಲ್ಲ ಕೂತು. ಮೊದಲೇ ಗಿರಾಕ ಆಗೋಲ್ದು, ಎಲ್ಲಿ ಹೋಲಿ ಅಂಬಪ್ರಿ ಆಗ್ಯದ ಜವ.
ಅಕ್ಕ ಬರೋದ್ರೊಳಗ ಇದೊಂದ್ ಸೀರೆ ತೆಗೆದ್ ಇಟ್ಕೋತೀನಿ ನೋಡವ್ವ, ಇದು ಚಂದ ಐತಿ.
ಬೇಷ ಇದು ಯಾವ
ನನ್ ಕೊಡೋದು ಸೀರೆ ನನ್ ಮಾತಾಡ್ತೀನಿ. ಏ ಇಲ್ಲ, ನನ್ ಕೊಡು ನನಗ. ನಾವೇ ಎಲ್ಲ ನಿನ್ಗೆ ಮಾಡ್ಯಾವ, ನನಗೇನ್ ಮಾಡ್ಯಾವ? ಕೊಡು ಸೀರೆ, ನಾ ಉಡ್ತೀನಿ. ಇದು ಐತಿ. ಏ ಇಲ್ಲ, ಇಲ್ಲ, ಇದು ಇದು ನಾ ಹೋಯ್ತೀನಿ. ಇಲ್ಲ, ಇದು ನನಗೆ ಬೇಕು ಸೀರೆ. ಇಲ್ಲ, ಇಲ್ಲ, ಇದು ಚಂದ ಕಾಣತ್ತದ, ಇದು ನಾ ತಗೊಂಡ್ ಹೋಗ್ತೀನಿ ಬಿಡು. ಅವಾಗ.
ಅವ್ವ ಬರ್ಲಿ ಹೇಳ್ತೀನಿ, ಸೀರೆ ನಂದೈತಿ, ಬರೇ ಕಸ್ಕೊತಾಳ, ಯಾವಾಗ ಬಂದು ಹಿಂಗೆ ಮಾಡ್ತಾಳ.
ಹೇಳ ಹೇಳ ಅವ ಬರ್ಲಿ ಹೇಳ ನಂಗ್ ಬೇಕ್ ಸೀರೆ.
ಬಾಯವ್ವ
ಅವಾಗ ಹೇಳ್ತೀನಿ ನಾನು, ನನಗೇನು ಮಾಡಿಲ್ಲ.
ಯಾಕವ್ವ
ಮಾತು ನಡ್ತೀರಿ ಜಗಳ.
ಹೇಳು.
ಏವ ನೀ ನನಗೇನು ಮಾಡಿಲ್ಲ, ನಾ ಸೀರೆ ತಗೊಂಡಿನಿ. ಆಕಿಗ್ ತಾಳಿ ಚೈನ್ ಮಾಡ್ಸಿ ಮ್ಯಾಗಿನ್ ಮಾಡ್ಸಿ, ನಾ ಬರೇ ಕರ್ಮಣಿ ಕಟ್ಕೊಂಡಿನಿ ನೋಡು. ಏನ್ ಮಾಡಿದ ಇದೊಂದ್ ಸೀರೆ ನಿಮ್ಗ್ ಗೊತ್ತಾಗದ?
ಅಲ್ಲ ಅವ್ವ, ಏನಿದೆ ಜಗಳ ಮಾಡ್ಕೊಂಡ್ ಕೂತ್ರು ನೀವು ಇಬ್ರು ಅಕ್ಕ ತಂಗ್ಯಾರ?
ಒಂದರೆ ತೊಂದ್ ಏನೇ ನೀನೇ ಒಟ್ಟು ಬರೇ ಅಕ್ಕಿಗೆ ತೋತಿ, ಒಂದು ಇಲ್ಲ. ನಾ ಇವತ್ ಬೇಕಂದ್ರ ಬೇಕು ಈ ಸೀರೆ ನನಗ್ ಕೊಡೋಕ್
ಇನ್ ನನ್ಗೆ ಬೇಕವ ಇದು ಸೀರೆ. ನೀನೇ ನೋಡು, ಬಂಗಾರ ಚೈನ್ ಮಾಡ್ಸಿ ಎಲ್ಲಾ ಮಾಡ್ಸಿ, ನನ್ಗೆ ಈ ಸೀರೆ ಬೇಕವ ನಾ.
ಅಲ್ಲ ಯವ್ವ, ಏನ್ ಬಂಗಾರ ಬಂಗಾರ ಅಂತ ಬಡ್ಕೋತ ನನಗ?
ಇಲ್ಲ ಇಲ್ಲ ಯವ್ವ, ಬಂಗಾರ ತಗೊಂಡ್ ನಡಿ, ಇಲ್ಲಿ ಸೀರೆ ಕೊಡ್ತೀನಿ, ಬಂಗಾರ ತಗೊಂಡ್ ನಡಿ.
ಇಂಥ ಬಟ್ಟೆ ದುಕಾನ ಕೂತ ಜಗಳ ಆಡೋದು, ನಮ್ದೇ ದುಕಾನದ ಬೇರೆ ಬೇರೆ ಇದೆ.
ಅವ್ ಯಾವ ಚಂದಿಲ್ಲ ಯವ್ವ, ನನ್ಗೆ ಇದೇ ಬೇಕಾಗ್ಯದ ಸೀರೆ.
ಯವ್ವ, ಆಕಿನೇ ತಗೊಳಕ್ ಬಿಡು, ನೀನೇ ದೊಡ್ಡ ಮನ್ಸ.
ನೀವು ಅಕ್ಕಿ ತೋಳ ನನಗ್ ಬಂಗಾರ ಕೊಂಡಸು, ಬಂಗಾರ ಬೇಕು. ಸೀರೆ ಬೇಡ ಅಂದ್ರ ಕೈಯನ್ ರಿಂಗ್ ಕೊಂಡಸು ನನಗ್.
ಒಂದ್ ಕೆಲಸ ಮಾಡೋನು, ಇದು ಬಟ್ಟೆ ಅಂಗಡಿ ಮಾರ್ಬಿಡೋಣ.
ಮಾರು ಮಾರು ಮಾರು, ನಾನ್ ಮಾಡೋನು.
ಮಾರ್ಬೇಡ, ನೀವ್ ನಡೀತೀನಿ, ನಾ ತಗೊಂಡ್ ಹೋಗ್ತೀನಿ ಸೀರೆ.
ಅಲ್ಲ, ಮನ್ಯಾಗ ತಮ್ಮ ಕೊಟ್ಟೇನ್, ತಮ್ಮಗೇನ್ ಕಮ್ಮದ ಆಸ್ತಿ ಮನಾರದ ದುಕಾನ್ಗಳು ಹೋಗ್ತಂಗ.
ಯಾಕೆ ಇರ್ಲಾಕ ಉಟ್ಕೊಳಕ್ ಸೀರೆ ಅದಾವೇನು ಒಯ್ತೀನಿ, ಇದೊಂದ್ ಒಯ್ತೀನಿ ನೋಡ್ ಸೀರೆ.
ಆ ವಯಲಾಕಿ ನನಗ್ ಬಂಗಾರ ತೋ. ಹ್ಮ್ ಹಂಗ್ ಮಾಡವ.
ನೀವು ಬಂಗಾರ ತೋರ್, ನಾ ಒಯ್ತೀನಿ ನೋಡ, ಇದೊಂದ್ ಸೀರೆ ಒಯ್ತೀನಿ ನೋಡ್ ನಾ.
ಅಂಗಡಿ ಮಾರ್ತೀನಿ ಅಂಗಡಿ ಮಾರ್ತೀನಿ ಮಾರು.
ತಂಗಿ, ಅಕ್ಕ ದೊಡ್ಡಕಿ, ಆಕೆ ಸೌಭಾಗ್ಯ, ಆಕಿನ ಮನಸ್ಸ ದೊಡ್ಡದಿಲ್ಲ, ಪೂರ್ ಬಾ ಸಣ್ಣ ಮನಸ್ಸಿಂದದ. ನೀನೇ ತಂಗಿ ಆಗಿ ಜರ ತಿಳಾಕಿದಿ, ಜರ ನೀನೇ ಜರ ಗಪ್ಪ ಕುಂದಿರ್ತ ಬಾ. ಏನಕ್ಕೆ ಮಂದಿ ನೋಡ್ದವ್ರು ಯವ್ವ ಇದೇನೋ ಯವ್ವ ಅಂತಾರ ಮಂದಿ.
ಹ್ಮ್ ನೀ ಹಂಗತಿ ಒಟ್ಟು ಅಕ್ಕಿಗೆ ಮಾಡ್ತಲ್ಲ. ಈಗ ಒಂದ್ ಸೀರೆ ಕೊಡ್ಲಿಲ್ಲ ನೋಡು ನನಗ, ನನಗೇನ್ ಮಾಡಿ?
ಅಲ್ಲ, ಒಂದ್ ಸೀರೆ ಕುಡ್ಲಿ ಇವೆಲ್ಲ ಏನದ ಮನ ರಗಡದಲ್ಲ ನೋಡು.
ಹಾ ಬ್ಯಾಡು, ಅದು ಬೇಕ್ ಕಲರ್ ನನಗ, ಅದು ಚಲೋದೈತಿ.
ವಾಟ ಅಕ್ಕಿ ಬೇಕಂದ್ರೆ ನಿನಗ್ ಬೇಕು, ನಿನಗ್ ಬೇಕಂದ್ರೆ ಅಕ್ಕಿಗೆ ಬೇಕು.
ಹೌದು ಹ್ಮ್ ನನ್ಗ್ ಗೊತ್ತಿಲ್ಲ ಎಲ್ಲಿ ತ ಈಗ ನಾ ಹಿಡ್ದಿನಿಲ್ಲ, ಬರೋದ್ರೊಳಗ್ ನಾ ಹಿಡ್ದಿನಿ, ತಾಯಾಕ್ ತಗೋಬೇಕು.
ಎಲ್ಲಿಂದ ತರ್ಬೇಕನ? ಇಲ್ಲಿ ಕೇಳು, ಒಂದೊಂದು ಮಕ್ಕಳು ಬಟ್ಟೆ ಇಲ್ಲದಕ್ಕೆ ಮರಗ್ತಾವ. ನಿಮಗ ದುಕಾನೇ ಮನ್ಯಾಗದ, ಯಾವನು ಉಟ್ಕೋಬಹುದು.
ಏನ್ ದುಕಾನ್ ಮನ್ಯಾಗಿದ್ರಿ ಒಟ್ಟು ಇವ್ ಒಟ್ಟು ಉಡುನು ಇವ್ ಬ್ಯಾಡ ನಮಗ, ಅವೇ ಅದೇ ಬೇಕು ನನಗ. ಏನ್ ಚಂದ ಇಲ್ಲ ಇವು.
ಈಗ ಇರ್ಲಿ, ಅಲ್ಲಿ ನಿಮ್ ಸಾದ್ರ ಮುಂದ್ ದುಕಾನ್ ಅದಲ್ಲ, ಆಕೆ ಸಾದ್ರ ಮಾಡ್ಕೊಂಡು ದಿಮಾಕ್ ಬಾ ಮಾಡ್ತಾಳ. ಆಕಿನ ಗಂಡನ ಎರಡು ದುಕಾನ್ ಇದ್ರೆ ಹೋಗಲ್ಲ ನೋಡಕಿ, ಇಲ್ಲೇ ಬೇಕತ್ತಾಳ.
ಯಾಕ್ ಮಾಡಿದ್ರ ಯಾಕಿದ್ರೊಳಗ್ ನಂದೇನು ಇಲ್ಲೇನು ನನಗ್? ನಾ ಹಿಡ್ದಿನ್ ಸೀರೆ ತಾಯಾಕ್ ತಗೋಬೇಕ್ ಹೇಳವ ನೀ.
ಇರ್ಲಾಕ ಈಗ ಇಬ್ರು ಅಕ್ಕ ತಂಗಿಯರ್ ಆಡಿನ ಮಲ್ಲಿ ಹಂಗಿದ್ದಿರವ. ಏನ ನೀವ್ ಉಟ್ರೇನ್ ಬ್ಯಾರೆ ಅಲ್ಲ, ಆಕಿ ಉಟ್ರೇನ್ ಬ್ಯಾರೆ ಅಲ್ಲ, ಜಗಳ ಮಾಡ್ಕೊತ ಕುಂದಿರ್ಬೇಡ್ರಿ.
ಆ ಜಗಳ ಅದು ಸೀರೆ ಕೊಡತ್ ಹೇಳಕಿ, ಕೊಡ್ಲಿಕ್ಕಂದ್ ಬಂಗಾರ ತಗೋ.
ಅದೆಲ್ಲ ಹೋಲ್ ಬಿಡು. ಬಂಗಾರ ತಗೋತೀನಿ ಗಪ್, ಆಕೆ ಕದ್ದರ್ ತಗೋತೀನಿ ಗಪ್ಪ ಹಾಕೊಂಡು.
ನಾಕೆ ಹುಟ್ಟಿನ್ರ ನೋಡಕ್ನೇ ಇಲ್ಲ ಮತ್ತ ಬೇಡ.
ಅಯ್ಯೋ, ನಿನ್ ಗಂಡ ಹೆಸರು ಹೇಳು.
ಅವಾಗ ಹಿಂದಾಡ್ಸಿ ನೀ ಗಂಡ ಹೇಳೋನಿಲ್ಲ ಹೌತನ ಅಂತ ಹೇಳಾರ ಇರ್ತಾನೇನು?
ಇಲ್ಲ ಇಲ್ಲ, ಯಾರು ಹೇಳಂಗಿಲ್ಲ, ನನ್ ಮಾತ್ ಕೇಳು. ನೀನ್ ಅನ್ಕ ಮುಂದೆ ಓಡ್ಬ್ಯಾಡ್ರಿ. ನಾ ನಿಮಗ್ ಅಡ್ದಿನ, ನೀವ್ ನನಗ್ ಅಡ್ದಿರಿ, ಮತ್ತೆ ಗಪ್ ಕುಂದ್ರು.
ನೀನೇ ಅಡ್ದಿ ನಮಗ. ಅಡ್ದಿ ಅಂದ್ರ ನಿನ್ ಮಾತ್ ಕೇಳ್ತಿ, ನನಗ್ ಸೀರೆ ನಾವು ಕೊಂಡಸು ಬಂಗಾರ ಕೊಂಡಸು ಹಿಂಗ ಹೇಳ್ತೀನಿ.
ಇಲ್ಲಿ ಇಲ್ಲಿ ಕೇಳು, ಮಂದಿ ಕೇಳಂಗ್ ಮಾಡ್ಬೇಡ. ಇಲ್ಲಿ ಕೇಳ, ಹೇಳ್ತೀನಿ. ನಾ ಏನ್ ಹೇಳ್ತೀನಪ್ಪ ಅಂದ್ರ, ಈಗ ದುಕಾನಕ್ಕ ಗಿರಾಕಿ ಇಲ್ಲ ತಂಗಿ, ಕಾಲಿಕ ಕೇಳುವ ಏನೋ ದೇವ್ರ ಹೇಳ್ತಾವ ಎಲ್ಲ ಮೈ ಕೊಡ ಹೊತ್ಕೊಂಡು ಅಲ್ಲಿ ಹೋಗಿ ಜರ ದೇವ್ರ ಕೇಳ್ಯಾರ ಬರೋಣ ಬಾ, ಒಟ್ಟ ಗಿರಾಕಿಲ್ಲ, ನೀ ಇಬ್ರು ಬರೇ ಜಗಳ ಆಡೋದು ಯಾಕೆ?
ಹ್ಮ್
ಸೌಭಾಗ್ಯ ಅವ್ರೆ ಏನು ಕೇಳಂಗಿಲ್ಲ ಸೋನು, ನೀನೇ ಮಾತು ಕೇಳ್ತೀನ?
ಅಲ್ಲಿ ಮಲ್ಲಮ್ಮಾಯಿ ದೇವ್ರ ಹೇಳ್ತಾಳತ್ತೇವ, ಅಲ್ಲಿ ಹೋಗಿ ಕೇಳಿ ಬರನು ಬಾ.
ಹ್ಮ್
ಏನ್ ಹೇಳ್ತಾಳ ನೋಡ್, ಕೇಳಿ ಬರನು.
ನೋಡು ನಡಿಯವ್ವ, ಆಕಿನ ಬಂಡ್ರ ಮ್ಯಾಗ ಎಲ್ಲ ಕಮ್ಮ ಆಗ್ತದ, ಗಿರಾಕಿಲ್ಲ ಅಂತ ದೊಡ್ಡ ದುಕಾನ, ಕಿರಾಣಿ ದುಕಾನ ಎಲ್ಲಾ ನೋಡ ಏನೇನ್ ಅದಾವ ಈಗ ವಸ್ತುಗಳು, ಹೋಗ್ಬೇಕು ವ್ಯಾಪಾರ ಆಗ್ಬೇಕಿಲ್ಲ.
ನಡಿ ಬಾ. ಹ್ಮ್ ಹ್ಮ್ ಆಗ್ಬೇಕು.
ಮತ್ತ ನಿಮ್ಗಿಬ್ರು ಕಿರಿಕಿರಿನ ಕೇಳೋದಾಗದ ಇಲ್ಲಿ.
ಮತ್ ಕಿರಿಕಿರಿ ನಮಗೂ ಬೇಕಂದ್ರೆ ಕೊಂಡ್ಸೇಬೇಕಲ್ಲ ನೀನು.
ಕೊಂಡಿಸ್ಕೊಡ್ತೀನಿ ಆಕಿನ ಮುಂದೆ ನೀನು ಹಂಗೆ ಮಾಡ್ಬೇಡ ನಡಿ, ಹೇಳು ನಿನಗೆ ಎರಡು ಮಕ್ಕಳು ಅದಾವ
ಅಲ್ಲಿ ಕೇಳಿ ಬರನು ಬಾ ಯವ್ವ ಅಲ್ಲಿ.
ನಡಿ. ಆಕಿ ದೊಡ್ಡ ಕೆಟ್ಟ ಸಾಲಿ ಕಲಿಸಿ ಮುದ್ದು ಮಾಡಿ ಬಾ ತಪ್ಪಾಗ್ಯದ.
ಹ್ಮ್ ಅದೇ ಮಾಡಿ ನೋಡು, ತೆಕ್ಕಿ ಸಾಲಿ ಕಲ್ಸಿದಿ ಕುಂತಾಳ.
ಹಾ ಮತ್ತ ಅದೇ ಮತ್ತೆ ಸಾಲಿ ಕಲ್ಸಿ ತಪ್ಪು ಮಾಡಿ ನಾ ನಡಿ. ಇಟ್ಟೆಲ್ಲ ವ್ಯಾಪಾರ ನೋಡು, ದನಗಳು ಕೊಟ್ಟ ಹಗ್ಗ, ಎಮ್ಗಳು ಕೊಟ್ಟ ಹಗ್ಗ, ಒಟ್ಟ ವ್ಯಾಪಾರ ಮಾಡೋ ತಲೆಗಿಲ್ಲ ಮಗ.
ಐತಿ ಮಾಡಲ್ಲ ನಾವು.
ನೋಡಿ ಯವ್ವ,
ಹೋಗ್ ಕೇಳಿ ಬರೋಣ.
ಎಲ್ಲಿಗ್ ಹೊಂಟಾರ ನನ್ ಬಿಟ್ಟು?
ನೋಡಿ ಮತ್ ನೋಡು,
ಕರಿಲಾರ ಹೊಂಟಿರಿ?
ಹೆಂಗಾರ ನೋಡ್ತೇ ನೀನು?
ಹೆಂಗ್ ನೀವ್ ನನ್ ಮಗಳು ಅನ್ನೋದ್ ಏನಿಲ್ಲ, ಕರಿಲಾರ ಬಿಟ್ಟು ಹೋಗ್ಬಿಡುದು ಒಟ್ಟ. ದೊಡ್ಡ ಮಗಳು ಎದಕ್ಕ ಎಲ್ಲದಕ್ಕೂ ದೊಡ್ಡ ಮಗಳು ಕರಿತಾರ ಏನಿಲ್ಲ ಹೇಳ್.
ನಿನಗೆ ಎಲ್ಲಿಗೆ ಬಿಟ್ಟು ನಡ್ತೇನು?
ಈಗ ಹೊಂಟಿರ್ಲಂಗ ಹೇಳಾರ ಸುಮ್ ಹೋಗುದು.
ಎಲ್ಲಿಗೆ ನಡೆದಿಲ್ಲ ಆಕಿಲಿ ಮಲ್ಲ ಮೌನ ಬಲ್ ದೇವ್ರ ಕಾಕ್ ನಡ.
ಇಲ್ಲಿ ದೇವ್ರ ಕೇಳಕೊಂಡ್ರು.
ಏನ್ ದೇವ್ರ ನನಗ್ ಏನ್ ಇಲ್ದೆ ಹೋಗುದು, ಒಟ್ಟ ಹೇಳುದಿಲ್ಲ ಕೇಳುದಿಲ್ಲ, ಸುಮ್ ಹೋಗುದು. ದೊಡ್ಡ ಮಗಳಿಗೆ ಎಲ್ಲಾರು ಕೇಳ್ತಾರಿಲ್ಲ.
ನಿನ್ ನಿನಗ ಒಂದ್ ಅನುಮಾನ, ಎಲ್ಲಿ ನನಗ್ ಬಿಟ್ಟು ಆಕಿಗೆ ಏನ್ ಕುಡಿಸ್ತಾವ ಅಂತ ನಿನಗದು.
ಹ್ಮ್ ಮತ್ತೇನಾರ ಅಂಗಡಿ ಕೊಡದ್ದಿ, ಬಂಗಾರ ಕೊಡದ್ದಿ ಅಂದ್ರ ಬಂಗಾರದಿಂದ ಜಗಳ ನಾವು.
ಏವ್ವಾ ಏನು ಗತಿ ಗತಿ ಕೂತಿ ಬರೀ ಬಂಗಾರ ಬಂಗಾರ ಅಂತಲ್ಲ. ಯವ್ವ ನಿನಗೆ ನಿನಗೆ ಏನಾರ ಮಾಡಿ ನಿನಗ
ನೀ ಬಂಗಾರ ಕೊಡ್ಸೋದ್ ನಡಿ, ಬಂಗಾರ ಕರ್ಕೊಂಡ್ ಹೊಂಟೀವಿ, ನಡಿ ನಡಿ.
ಬಂಗಾರ ಅಲ್ಲಿ ಹೇಳ, ನೀ ಯಾಕೋ ಬಾ ಹುಚ್ಚುಚ್ಚು ಮಾಡಾಕತ್ತಿ.
ಇಲ್ಲಿ ಇಲ್ಲಿ ಬಂಗಾರ ಕೊಡ್ಸಕ್.
ಆ ಅಲ್ಲಿ ದೇವ್ರ ಕೈಲೇ ಹೋಯ್ತೀನಿ ಬಾ ನಿನಗ ಬಾ.
ನೀವು ಆ ದೇವ್ರ ಬಲ್ಲೆ ಕರ್ಕೊಂಡ್ ಬಂದೀವಿ ನಮ್ಗ, ಬರೇ ಹೋಗು ನಡಿ ಅಂದು.
ಮತ್ ದೇವ್ರಿಗೆ ಬಂದದನ ಬಾ.
ಅಯ್ಯೋ ಆ ದೇವ್ರ.
ಯವ್ವ ಆರಾಮದಿರಿ?
ಬರ್ರಿ ಕುಂದ್ರ ಬರ್ರಿ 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 ಬರ್ರಿ.
ಬಂದೇವ ಯವ್ವ, ನೀನು ವಾಯನಿ ಬಾ ಕೇಳಿ ಯವ್ವ ಎಲ್ಲಾ ಕಡೆ.
ಹೌದು ಕೇಳಿದ ನೋಡಿ ತಾಯಿ ಪುಣ್ಯವ
ಹಾ ಏನ್ ಕೇಳ್ತಿ ಬಾ.
ಸರಿ, ನಾನು ಕೂದಲು ಸರಿ ಒಂದ್ ಜರ ಅಷ್ಟೊತ್ತ.
ಬಂದ್ಯಾ? ಬಾ.
ಅಯ್ಯೋ ಯವ್ವ,
ಸರಿ ಅಷ್ಟೊತ್ತ.
ಎಲ್ಲಿ ಸರಿಬೇಕು? ಬಾ ಇಲ್ಲಿ ಕುಂದ್ರು.
ನಾನು ನಾನು ದೇವ್ರ ಕೇಳಿಕೆ ಬಂದೀನಿ.
ಮ ನಿಂದ್ರ ನಿಂದ್ರ ಮುಂದೆ ಬಂದಿದ್ದಾರೆ, ನಮ್ಮನ್ ಮುಗಿಸ್ತೇವು.
ನಾವು ಬಂದಿಲ್ಲ,
ಯವ್ವ ಇವತ್ತು ಯವ್ವ ನೀವಾರ ಕೇಳ್ರಿ.
ನಾವ್ ಕೇಳೋಣ್ರಿ.
ನಮಗ ಅವಸರ, ನಿಂದ ಅವಸರ ನೋಡ್ದೆ ಯಾ ಮಾಡ್ತಾ ದೇವ್ರ ಕೇಳಕ್ ಬಂದಲ್ಲ ನೀವು.
ಅವ ನಿನಗೂ ಹೇಳ್ತ ಜರ ಕುಂದ್ರಿ, ಸುಮ್ ಕುಂದ್ರ ಜರ.
ಯವ್ವ
ಒಂದ್ ಜರ ಸರಿ ಅಂದ್ರೆ ಸರಿ ಅಲ್ರಿ.
ಏ ನಿನಗೂ ಹೇಳ್ತೀನಿ ಕುಂದ್ರಿ ಕುಂದ್ರ.
ಕುಂದ್ರಲ್ಲ, ಬಿಟ್ಟಿವಿ ನಿನ್ನ ಜಾಗ ಬಿಟ್ಟು.
ಈಗ ನಾವು ಕೇಳ್ತಾ ಕೇಳ್ತಾ ದೇವ್ರಿಗೆ ಬಂದಲ್ಲ ಸಮಾಧಾನ ನೋಡಿದ
ನಾನು ನೀನೇ ಮುಗ್ಸಿಲ್ಲ.
ಏ ಸುಮ್ ಕುಂದ್ರ, ನಾ ಎಲ್ಲ ಹೇಳ್ತೀನಿ ಸುಮ್ ಕುಂದ್ರಿ.
ಹೇಳತೈತಿ ಅವು ದೇವ್ರ ಕುಂದ್ರು.
ಹಾ ಕುಂದ್ರಿ, ಸುಮ್ ಕುಂದ್ರಿ, ಹೇಳ್ತೀನಿ ಎಲ್ಲ. ಏನಾಗ್ಯದ?
ಏ ಅವ್ವ ಏನಿಲ್ಲ ನಮಗ್ ಸಮಸ್ಯೆ, ಇದೊಂದ್ ದೊಡ್ಡ ಮಗಳು ತಮ್ಮ ಕೊಟ್ಟಿನಿ, ಇದ್ರ ಬರೇ ಜಗಳ, ಇದೊಂದ್ ಜಗಳ ಕಡಿಗಾಯ್ತಾ.
ಹ್ಞೂ ಹ್ಞೂ ಹಾ ಜಗಳ ಮಾಡ್ತಾಳ ಅಯ್ಯವ. ಹ್ಞೂ
ಆಮ್ಯಾಗ ಕಿರಾಣಿ ದುಕಾನ್ ಅದ, ಬಟ್ಟೆ ದುಕಾನ್ ಅದ, ಒಟ್ಟ ಬಿರೇಕಿಲ್ಲ.
ಹ್ಞೂ ಹ್ಞೂ ಹಾ
ಈಗ ಅದು ಅಕ್ಕ ತಂಗ ನೋಡಿದ್ರ ಬರೇ ಮನ್ಯಾಗ ಜಗಳ ಆಡ್ತಾವ. ಜರ ಏನಾರ ಪರಿಹಾರ ಕೊಡ್ತಾವ ಪುಣ್ಯ ಬರ್ತದ ನೋಡ್ ನಿನಗ.
ಹೌದಾ ಅಯ್ಯವ? ಹ್ಞೂ ಕೊಡ್ತೀನಿ ಕೊಡ್ತೀನಿ. ಹ್ಞೂ ಯವ್ವ ಎಲ್ಲ ಚಲೋ ಅದಾವ.
ಓ ಹಾ
ಇದೇನ್ ಮಗಳದಲ್ಲ ನಿನ್ ದೊಡ್ಡ ಮಗಳು, ಇದಕ್ ಮೊದಲು ಗಂಡ ಮನಿಗ್ ಕಳ್ಸಿಬಿಡ ಇದಕ್ಕ.
ಹಾ ಏ ಗಂಡ ಮನೆಗೆಲ್ಲ ಕಳ್ಸ್ರ, ಇಬ್ಬರಾಗ ತಮಗೆ ಕೊಟ್ಟಿನಿ, ಇಲ್ಲೇ ಇರ್ತಾಳ.
ಆಕಿ ಒಂದ್ ಜರ ಹರಕಿ ಅದಾಳ ಒಂದ್ ಜರ, ಆಕಿನ ಕಳ್ಸೇ ಬಿಡು ಗಂಡ ಮನಿಗೆ.
ಹ್ಮ್ ಹೋಗಂಗಿಲ್ಲ ಯವ್ವ, ಹರಕಿರ್ಲಿ ಬೆರಕಿರ್ಲಿ ಅಡ್ಡು ಮಕ್ಕಳು ನನ್ನ ಮೇಲೆ ಆ ಬಟ್ಟೆ ದುಕಾನ್ ಅದ ಮನ್ಯಾಗ ಮನ್ಸಿಗೆ ಬಂದು ಸೀರೆ ತಾವ್ ಉಟ್ಕೊಂಡ್ ಹೋಗ್ಕೊಂಡ್ರಲ್ಲ, ಈಕಿಗ್ ಬೇಕಾದ್ರೆ ಆಕಿಗೆ ಬೇಕು, ಆಕಿಗ್ ಬೇಕಾದ್ರೆ ಈಕಿಗೆ ಬೇಕು.
ಹೌದಲ್ಲ? ಹೌದಾ? ಹೌದಾ?
ಸಾಕ್ ಸಾಕ್ ಮಾಡವ ಅಡ್ಡು.
ಇಲ್ಲವ ಆಕಿ ಬೇಕಂದಂಗ ಗಂಡ ಮನಿಗ್ ಕಳ್ಸ್ಬಿಡು, ಆ ಸಿರಿ ತಗೊಂಡ್ ಹೋಗಲ್ಲ ಗಂಡ ಮನಿಗ್.
ನಾ ಅರ್ಬಿ ಅಂಗಡಿ ನನ್ನ ಹೆಸರೇ ಮಾಡ್ಕೋತೀನವ, ಅವ್ರಿಗೆ ಕಳ್ಸ್ಬಿಡ್ತೀನಿ.
ಹಂಗ ಮಾಡ್ಬಾರ್ದವ,
ಹ್ಮ್
ಇಲ್ಲ ಇಲ್ಲವ, ನನ್ಗ ಅರ್ಬಿ ಅಂಗಡಿನೇ ನನ್ನ ಹೆಸರ್ಲೇ ಬೇಕು.
ಹಂಗ ಮಾಡ್ಬಾರ್ದು, ಹಂಗ ಮಾಡ್ಬಾರ್ದವ.
ನಾ ಸ್ವಲ್ಪ ಚಂದ ಅದಿನಲ್ಲ, ಮತ್ತೆ ಸೀರೆ ಅದು ಉಟ್ಕೊಳಕ್ ನನಗ್ ಬೇಕು ಮತ್ತೆ ದಿನ ಒಂದೊಂದು.
ನೀ ದೊಡ್ಡಕ್ಕಿದೀದಿ, ನೀ ದೊಡ್ಡಕ್ಕಿದೀದಿ, ಎಲ್ಲರಿಗೂ ಸಂಭಾಳಿಸ್ಬೇಕು ತಂಗಿ.
ಇವ ನನಗ್ ಸಂಭಾಳ್ಸೋ ಭಾವನೆ ಕೊಟ್ಟಿಲ್ಲ ದೇವ್ರ ಕೇಳ, ಸಂಭಾಳಿಸ್ತೀನಿ ಹಂಗ್ ಮಾಡ್ತೀನಿ ಮಂದಿಗೆ.
ಹ್ಮ್ ನೋಡು ಹಿಂಗ್ ಮಾತಾಡ್ತಾವ, ಬರೀ ಆಡ್ತಾರ.
ನಮ್ಮವ್ವ ದೇವ್ರ ಕೇಳದ್ ಕರ್ಕೊಂಡ್ ಬಂದಾಗ ದೇವ್ರ ಏನ್ ಹೇಳ್ತಾ ಕೇಳ ಕೇಳ.
ಹೌದ್ಲವ? ದೇವ್ರ ಏನಿಲ್ಲ, ನೀ ಒಂದ್ ಸಮಾಧಾನ ಆಗ್ಬೇಕಂತ ಹೇಳ್ತಾವ ನೋಡಿ ಈಗ ನೋಡಿ, ಸಮಾಧಾನ ಆಗ್ಬೇಕತ್ ನೋಡಿ ನೀನು, ನೀ ಸಮಾಧಾನ ಆಗ್ಬೇಕತ್, ನೀನೇ ಹಿರೇಕಿ ಮೊದಲ
ಯವ್ವ
ದೇವ್ರ ಬುದ್ಧಿ ಹಾಕ್ರ ನಾ ಸಮಾಧಾನ ಆಗ್ತೀನಿ. ನನಗ್ ದೇವ್ರ ಮಾಡ್ಯಾಳ ಈಗ ನಾ ದೇವ್ರ ನಂಗೆ ಹೇಳಿನಿ.
ಹಾಕ್ತಾಳ ನೋಡಿ ಆಯಿ, ಆಯಿ ಹಾಕ್ತಾಳ ನಿನ್ ಬುದ್ಧಿ, ಆಯಿ ಹಾಕ್ತಾಳ.
ನೀವು ಅನ್ನ ದೇವ್ರ ಬಲ್ಲಾರ ಬಂದಿ ಯವ್ವ.
ಯವ್ವ ನನಗ್ ಹೂ ಅನ್ನೋದ್ ಬುದ್ಧಿನೇ ಕೊಟ್ಟಿಲ್ಲ ನೋಡ್ ದೇವ್ರ, ಏನ್ ಮಾಡ್ಲ?
ಏ
ಆಯಿ ಮುಂದ್ ಬಂದಿದ್ದೇವ, ಹಂಗ್ ಮಾಡ್ಬೇಡ, ಹೂ ಅನ್ನೋದು ಕಲಿಯವ ಅಂಜಾರ, ಹೂ ಅನ್ನೇವ ನನ್ನ ಮಾತಿಗೆ ಒಪ್ಪೋಯವ.
ಒಂದಕ್ಕರೆ ಹೂ ಅನ್ನು
ನಾ ಹೂ ಅನ್ನೋದಿಲ್ಲ ನೋಡವ್ವ, ನನಗ್ ಅರ್ಬಿ ಅಂಗಡಿ ನನ್ನ ಹೆಸರ್ ಮ್ಯಾಗ ಆಗ್ಬೇಕು, ಅವಾಗ ಹೂ.
ಬರೇ ಇದೆ ನೋಡು, ಬಂಗಾರ ಬೇಕು, ಅರ್ಬಿ ಬೇಕು, ಅದು ಬೇಕು, ಬರೇ ಇದನ್ನೇ.
ನಿನಗೆ ಏನ್ ತಮ್ಮ ಮಾಡ್ಯಾಳ ನಿಮ್ಮವ್ವ?
ನಮ್ಮವ್ ಏನ್ ಕಮ್ಮಿ ಮಾಡಿಲ್ಲ, ನನಗ್ ಅರ್ಬಿ ಅಂಗಡಿ ಒಂದ್ ಹೆಸರ್ ಮ್ಯಾಗ ಹಾಕ್ಬೇಕು, ಅವಾಗ ಆಗ್ತೀನಿ.
ಹೌದಾ?
ನೋಡವ,
ತಂಗಿ ನಿಮ್ಮ ಮಾಮಾಗೆ ಹೇಳ ಮತ್ತ ಅವನೇ ಈಕಿಗೆ ಬಡ್ದು ಕರ್ಕೊಂಡ್ ಹೋಗಿ ನಡಿ ನಡಿ.
ಬಡಿದಲ್ಲ ಆಕಿ ಒದ್ದು ಕಳ್ಸಿ ನೋಡು ಬೈದು.
ಆಯ್ತು, ನೀವೇ ಕೇಳ್ಬೇಡ, ನಾ ಹೋಗ್ತೀನಿ ನಮ್ಮ ಮನಿಗೆ, ಹೋಗ್ ನನ್ ಗಂಡ ಮನಿಗ್ ಹೋಗ್ತೀನಿ.
ಯವ್ವ ಇದು ಹಣ್ಣು ಅಯ್ಯವ, ಇದು ಹಣ್ಣು ಅಯ್ಯವ.
ಏ ನನಗೆ ಕೊಡೋದು ತಗೋ, ಬಾ ತಿರ್ಸೆಟ್ಟದ ಮಗಳು ಏನು ಉಪಯೋಗಿಲ್ಲ.
ಹೌದಾ?
ಏ ಕೆಟ್ಟ ತಿರ್ಸೆಟ್ಟಿ
ಹಾ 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 ಕೊಡ್ತೀನಿ ಕೊಡ್ತೀನಿ, ಬಾರಿ ಬಂಡ್ರ ಹಚ್ಕೊ ಬರ್ರಿ, ಆಯ್ದು ಸಮಾಧಾನ ಆಕಿ ಬಾಯವ.
ಒಟ್
ಹೋಗ್ತೀನಿ ನನ್ನ ಗಂಡ ಮನಿಗ್ ಹೋಗ್ತೀನಿ ಹೋಗ್ತೀನಿ.
ಹಾ
ಒಟ್ಟು ಕೇಳಂಗಿಲ್ಲ ಯವ್ವ, ಏನ್ ಮಾಡ್ತೀವಿ, ಸಾಕ್ ಸಾಕಾಗ ಜೀವ
ಕಾಲ್ ಬೀಳ್ತೀನಿ ಆಯಿಗ್, ನಾ ಹೋಗ್ತೀನಿ.
ನೋಡ್ದ ಅಕ್ಕಿ ಮಾಡ್ತದ ನೋಡಿ.
ಬಂಡ್ರ ಹಚ್ಕೋ, ಬಂಡ್ರ ಹಚ್ಕೋ,
ಬೇಡ, ನಂಗ್ ಸಮಾಧಾನ ಬುದ್ಧಿ ಹಾಕಿಲ್ಲ ಆಯಿ.
ಸಮಾಧಾನ ಹಾಕಿ ಹೋಗ್ಯಾವ ನೀ.
ಮತ್ತೆ
ಹೋಗ್ತೀನಿ ನೋಡ್ ನಾ ಗಂಡ ಮನೆಗೆ.
ನಿನ್ ಗಾಡಿ ಬರ್ರಿ ಹೋಗಿರ, ನಿನ್ ಗಾಡಿ ಹೇಳಿ ಕಳಿಸ್ತೀನಿ.
ನಾ ಗಂಡ ಕರ್ಕೊಂಡ್ ಬರ್ತೀನಿ ಹೇಳ ಬಾಯ್. ಹೋಗ್.
ಯವ್ವ ನಾ ಹೋಗಿ ಬರ್ತೇವ.
ಹ್ಞೂ ಚಲೋ ಬಾರವ, ಹೋಗ್ಬೇಕು, ಚಲೋ ಬಾರ, ಹೋಗಿ ಬರ್ರ, ಹೋಗಿ ಬರ್ರಿ. ಆಯಿ ದಕ್ಷಿಣ ಇಡ್ತೀರಿಲ್ಲವ?
ಹಾ ಇಡ್ತೇವ ಇಡ್ತೇವ, ದಕ್ಷಿಣ ಹಾಕಿಡಲ್ಲ. ಆಯ್ತು ಇದು ಇನ್ನೊಂದು ಇದು ಜರ ಬಟ್ಟೆ ದುಕಾನ್ ಬಾರೆ ಯಾವಾಗ ಟೈಮ್ ಸಿಕ್ಕ.
ಹ್ಞೂ ಬರ್ರಿ ಅಯ್ಯವ, ಹ್ಞೂ ಬರ್ತೀನಿ.
ಹಾ ಹಾ ಅಯ್ಯ ಉಡಿಸ್ತೇವ್, ಸೀರೆ ಉಡಿಸ್ತೇವ್.
ಆಯಿ ಸೀರೆ ಉಡಿಸ್ತೀರಿಲ್ಲ? ಹಾ ಬರ್ತೀನಿ, ಸೀರೆ ಉಡಿಸ್ರಿ, ದಕ್ಷಿಣ ಕೊಡ್ರಿ, ಬರ್ತೀನಿ.
ಆಯ್ ಹ್ಮ್ ಯಾವಕ್ಕಿ ಅವು ಹೇಳ ಎಲ್ಲ ಅಕ್ಕಿ ಇರ್ತಾವ, ಏನ್ ಅವಸರ ಅವಸರ ಮಾಡದ ದೇವ್ರ ಹೇಳಕ್ಕಿ ನಾ ಹೋಗಿ ಬರ್ತೇವ್.
ಹ್ಮ್, ಒಂದೊಂದ್ ಜರ ಆಯ್ತಾನು ಹಾಕಿ ಎದ್ದು.
ಏ ನೀ ಆಕಿ ಹೇಳ್ರಿ, ಆಕಿನ ಬಲೆ ಅವಸರ ನೋಡಿ ಹೆಣ್ಮಗಳು.
ಹೇಳ್ತೀನಿ ಹೇಳ್ತೀನಿ. ಹೌದಾ?
ಹ್ಮ್
ಇಲ್ಲ ಇಲ್ಲ, ಆಯಿ ಬೇಕೆ, ಎಲ್ಲರೂ ಬೇಕೆ ಆಯಿಗೆ.
ಹೇಳವ ಈ ಎರಡು ಹೆಣ್ಮಕ್ಳ ಕಾಲ ಸಾಕಾಗ್ಯದ ನೋಡ್ಜವ.
ಯಾಕಕ್ಕ ಕೂತೀರ?
ಕುಂತಿನ ಬಾರಪ್ಪ, ಎಲ್ಲಿ ಹೋಗಿದ್ನಿ?
ಎಲ್ಲಿ ಅಂಗಡಿ ಬಂದೆ.
ಅಂಗಡಿದಿಂದ ಬರ್ಲಾಕ ಆತಮ್ಮ ಎಟ್ರ ಕಿರ್ಕಿರಿ ಅವ್ರಿಬ್ರಿಗೂ
ಏನ್ ಹೇಳಿದ್ರು ಸಾಕೈದ್ರಿ. ಅರಿಬಿ ಏನನ ಬಂಗಾರ ಬೆಳ್ಳಿ ಇದೇ ಮಾಡೋದು.
ಇದೇ ಬೇಡ್ತಾರ, ಬರೇ ಸೀರೆ ಕಾಲ ಜಗಾಡ್ತಾರ ನೋಡಿ ಇಬ್ರು.
ಒಂದ್ ಅದು ಚಂದಿರ ಇದು ಅದ್ರ ಅದು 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 ಒಂದೇ ಇರ್ತದ. ಇಬ್ರಿಗೆ ಒಂದೊಂದು
ಅಪ್ಪ ನಿನ್ ಬೇಕ ಬೇಕ ತಮ್ಮ ಹೇಳ್ಕೊಟ್ಟ, ನೀನು ಹಂಗೆ ಆಕಿಗೆ ಇಲ್ಲೇ ತರ ಇರ್ತೆ ಕಡೆ ಬಯ್ಯ ದುಕಾನ್ಕ.
ಆ ಕಡೆ ಕರ್ಕೊಂಡ್ ಹೋಗ್ತೀರಿ.
ಸಾಕಾಗ್ಯದ ಆಕಿಗೆ ಮ್ಯಾಗಿನ ದುಕಾನ್ಕ್ ಹೋಗಿ ಕಿರ್ಕಿರಿ ಭಾಳ ಮಾಡ್ಯಾಳ ನನ್ನ ಮನ್ಯಾಗ, ಬರೇ ಸೀರತ ಇದು ಹಬ್ಬ ನೋಡ್ ಮಾತ
ಏ ನಂಗ್ ಮ್ಯಾಗಿನ್ ದುಕಾಕ್ ಹೋಗತ್ತಿ, ಮತ್ತ ಅರಬಿ ಅಂಗಡಿ ಯಾವಾಗ ನನ್ನ ಹೆಸರ್ಲಿ ಆಗೋದು?
ಇದೆ ನೋಡು.
ಏನ್ ಬೇಡ, ಈ ಕೆಸರಿ ಬೇಡ ಬೇಡ.
ನೀನೇ ಹೇಳಪ್ಪ ಜರ.
ಏ ಇಲ್ಲ, ನಾ ಇಲ್ಲ ಕುಂದ್ರಾಕ್ ನೋಡು.
ಈ ಕೆಸರ ಈ ಕೆಸರಿ ಮಾಡಿದ್ರೆ ಹಿಂಗ ಆದ್ರಿ.
ಏ ಅಪ್ಪ ಬರೇ ಅಲ್ಲ ಸಣ್ಣ ತಂಗಿ ಕೂಡ ಜಿದ್ದು ಮಾಡವ.
ಇಲ್ಲ, ನಾ ಎಲ್ಲಾ ಇಲ್ಲೇ ಇರಕ್ ನೋಡವ.
ಆಕಿಗೇನ್ ದೊಡ್ಡ ಮಾಡೋರ್ ಯಾರು?
ಮಾಮ ಬರೇ ಆಕಿ ಹೆಸರ್ಲೆ ಮಾಡ್ತಾಳ, ಹೆಸರ್ಲೆ ಏನು ಮಾಡಿದಿಲ್ಲ ಎಲ್ಲ ನನ್ನ ಹೆಸರ್ಲೆ ಬಿಡುದು.
ಈಗ ಬಾ ಬಾ ಬಾ
ಆಕಿ ಒಂದ್ ಸೀರೆ ಹಿಡ್ದ ಸೀರೆ ತಗೊಂಡ್ ಹೋಗ್ಲಕ್ಕ ಬೇಕಂದ್ರ.
ಹಾ ಹಾ, ಹೋಗಲಕ್ ಹೋಗಲಕ್.
ಹ್ಮ್ ನೋಡವ ಯವ್ವ, ನೀ ಸೀದಾ ಆಕಿ ಹೇಳ್ದಂಗ್ ಕೇಳ್ದ ನೀ ಬೈಸ್ಕೊತ್ ನೋಡ್ ಹೇಳ್ತೀನಿ.
ಈಗ ಬಂಗಾರ ಮಾಡ್ರಿ, ನಾವ್ ಹೋಗ್ತೀವಿ ನಮ್ಮ ಅಂಗಡಿ. ನಾನ್ ನಮ್ಮ
ಅಲ್ರ ತಂಗಿದಾರ, ತಾಯಿ ತಂದೆ ಸಾತು ಸಾದ್ರ ಮಾವ ಇರ್ಬೇಕಂತ ಹಣೆ ಬರ್ಕ ಇಬ್ರು ಸಾದ್ರ ಮಾದಾರ.
ಬಾಳ ಜನ ಅವ್ರೇ ಅದಾರ, ಬಾಳ ಜನ ಬರೇ ಅಕ್ಕಿಂದ ಹೂ ಅಂತಾರ.
ತಮ್ಮ ನೀವ್ ತಮ್ಮ ಏನ್ ಕೊಟ್ಟು ಸುಖ ಅಲ್ಲಿಲ್ಲ ಹಣೆ ಬರ್ ನಮ್ದು.
ಏನ್ ಸುಖ ಇಲ್ಲ. ಈಕಿ ಬಿಟ್ಟು ಬ್ಯಾರೆ ಮಾಡ್ತೀನಲ್ಲ ಮೂವ್ಯಾರ ನಾವ್ ಮಾಡಿಲ್ಲ.
ಹ್ಮ್
ಏ ಬ್ಯಾಡ ಏಪ್ಪ, ಮತ್ ನೋಡಿ ನೀನು ಅಂತವನೇ ಇದ್ದೆ ನೋಡು.
ಅಂಗಡಿ ಮನಿ ಬರ್ರಿ, ಹೋಗುನ್ ಬಾ ಅಮ್ಮ, ನಾವು ಹೋಗುನ್ ಬಾ.
ಹೋರಿ ಹೋರಿ ಹೋಗ ಕಡಿ
ನಾವ್ ಕೇಳ್ರ ಉದ್ದಾರ ಆಗಲ್ಲ ನಾವು. ಬಾ ಮನಿಗ್, ನಾವ್ ಹೋಗುನ್ ಬಾ.
ಹೋಗು ಹೋಗು ಹೋಗ್.
ಹೋರಿಬ್ರು ಕಾಲ್ತು ಬಾಳ ಕಾಲು ಹಾಕ್ಲಿ.
ಬರೇ ಹೆಸರ್ಲೆ ಮಾಡ್ಬೇಕತ್ತ.
ಹಾ, ಬರೀ ಹೆಸರ್ಲೆ ಮಾಡುದು ಅದು ಮಾಡುದು ಇದೇ ಬೇಡ್ತಾ.
ಅವಂದ ಬಿಡು, ಅವಂದೈತಿ.
ನಾವ್ ಹೋಗ್ತೀವಿ ಹೇಳು, ಹೋಗ್ತೀವಿ ನಮ್ ಗಂಡ ಮನೆಗೆ.
ಹೋರ ಕಡಿ
ಇನ್ನೊಮ್ಮೆ ಹೆಸರ್ಲೆ ಬಿಡು ಅನ್ನಂದ್ರ ಬೈಸ್ಕೋತಿ, ಅವಂದೈತಿ ಅಲ್ಲ.
ಇಲ್ಲಿ ಕೇಳ ಆಕಿ ಬಿಡು ಹೋದಳಕ್ಕಿ ಈಗ ಆಕಿ ಹೋಗತ್ತ ನೀನು ಅದ್ರಾಗ ಎಲ್ಲಿ ಕೂತಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಏನ್ ಮಾಡ, ಒಟ್ಟ ಅಕ್ಕನ್ ಜಿದ್ ಹಾಕಲ್ಕ್ ಹೋಗ್ಬೇಡ.
ಹ್ಮ್
ಏನು ಮನ್ಯಾನ ಸಾದ್ರ ಮಾವು ಕೊಟ್ಟದ ಆಕಿನ ಸಾದ್ರ ಮಾವನ್ ಹೆಂಡತಿ ಒತ್ತಾಟಿ ಯಾಕೆ ಒತ್ತಾಟಿ ಎಲ್ಲ ಎಲ್ಲ ಕಳ ಬಳಿ ಇಲ್ಲೇ ತೊಡಕ್ಯಾವ. ಆಕಿನಾಗ ನೀ ಜಿದ್ ಮಾಡ್ಕೊತ ಕುಂದ್ರಲಿಕ್ ಹೋಗ್ಬೇಡ.
ಮತ್ತ ಅಕ್ಕಿ ಹೆಂಗ್ ಮಾಡ್ತಾವ ನನಗ್ ಹಂಗೆ ಮಾಡ್ತೀನಿ. ನನಗ ನನಗ ಒಂದೇ ಸೇರಲ್ಲ ಅಕ್ಕಿ ಅವ.
ಅಕ್ಕಗೆನ ಮಕ್ಳೆಲ್ಲ ಮರಿಲ್ಲ, ನಾವು ಸಾಲಿ ಸಾಲಿ ಅಂತ ಹೇಳಿ ಆಕಿನ ಹಿಂದ್ ಲಗ್ನ ಆಗ್ಯಾವ, ನೀ ಸಣ್ಣ ಲಗ್ನ ಮಾಡಿನಿ, ಎರಡು ಮಕ್ಕಳವ ನಿನಗ.
ಮದ್ವಿಲ್ಲ ಅಂದ್ರ ಅದಕ್ಕೆ ಜಲ್ಲಿ ಮಾಡಿ ನೋಡ್ ಲಗ್ನ ಹನ್ನೆರಡ್ ವಯಸ್ಸಿಗೆ ಮಾಡಿದಿ.
ಏ ಮತ್ತ ಆ ಕಾಲ ಹಂಗೆ ಐತೆ ಹೇಳೋದು.
ಆ ಕಾಲ ಹಂಗೆ ಇತ್ತು. ಚಲೋ ಮಾಡಿ ಜಲ್ಲಿ. ನೀನು ನೀ ಹಗರ್ ಮಾಡ್ಕೊಂಡಿಲ್ಲ ಮಾಡಿ ನಮಗ.
ಹ್ಮ್ ಏನವ್ವ ಅದ ಮಲಮ್ಮ ಬರ್ತಾಳ ಕೊಡ ಹೊತ್ಕೊಂಡು ಆಕಿ ಒಂದ್ ಸೀರೆ ಉಡ್ಸ್ ಕಳ್ಸಾನ.
ಸಿರಿ ಉಡ್ಸು ನೋಡ್ ಆಕಿ ಬರ್ಲಿ ದೇವ್ರ
ಹ್ಮ್ ಅದು ವಾದ ಹೇಳಕಿನಗ ಗಂಡ ಗಂಡ ಕರ್ಕೊಂಡ್ ವಾದನ ಹೇಳಕಿ ವಾದಳಕಿ ಏನ ಬರ್ಲಿ ಹೇಳಕಿ ಇದ್ದರ ಮತ್ತೆ ಬರಕಿನ ಆಕಿ ನಡಿ.
ಬರ್ತಾ ಮತ್ ಇನ್ನೊಂದ್ ತಾಸ್ನ್ಯಾಗ ಹಾಕ ಹೋದ್ರು. ಹ್ಮ್
ಏನ್ ಕಿರ್ಕಿರಿ ಅವ ಗಿರಾಕಿ ಬಂತ ನೋಡು.
ಅಯ್ಯೋ ಬತ್ತಲ್ಲ ಗಿರಾಕಿನು.
ಬಂತಲ್ಲ ಗಿರಾಕಿ ಯಾರದ್ರ ಅಂಗಡಿಯಾಗ?
ನಾವೇದು ಏನ್ ಬೇಕು ಹೇಳ್ರಿ.
ಮತ್ ಬಂತಲ್ಲ ಅಂತ ಒಂಟಾಗ ಸರಿಯಾಗಿ ಮಾತಾಡ್ತೀರಿ.
ಅಯ್ಯ ನಮ್ಮ ಮಮ್ಮಿ ಅಂದ್ ಹೋಗಿದ್ರಿ, ಇನ್ನ ಗಿರಾಕ್ ಬರ್ತಾ ಬಂದಿದ್ದಿಲ್ಲ ನೀವು, ನಮ್ಮ ಅಂದಿನಿ.
ಏ ಬರೀ ಸೀರಿನಕಂತ ಗಣಸರ ಇಲ್ಲ ಅನ್ರಿ.
ಈಗ ನಿಮ್ಗೆ ಏನ್ ಬೇಕು? ಜೀನ್ಸ್ ಪ್ಯಾಂಟ್ ಅದಾವ, ಅಂಗಿ ಅದಾವು, ಎಲ್ಲ ಅದಾವು.
ಜೀನ್ಸ್ ಪ್ಯಾಂಟ್ ನಾವು ಹರಿದು ಬೇಕಾ? ಇಲ್ಲಿ ಹರಿದ ನೋಡ್ರಿ ಇವೆಲ್ಲ.
ಅದೇ ಹರ್ದಿ ಚಂದ ಅನಸ್ತೈತೇನ್ರಿ ಈಗ ಇಂತ ಜೀನ್ಸ್ ಪ್ಯಾಂಟ್ ತೋರಿ ನೀವು ಅಂತದವ್ ಚಂದ ಅನ್ಸಲ್ಲ ನೋಡ್ರಿ. ಹರ್ದಿ ಉಟ್ರ ಹೆಂಗ್ ಚಲೋ ಅನಸ್ತೈತಿ.
ಇವೆಲ್ಲ ಇವೆಲ್ಲ ಹಳೆ ಫ್ಯಾಷನ್ ಅದ ರೀ. ನಮ್ಮ ಮುತ್ತೆ ನಮ್ಮ ಮುತ್ಯಾಗ ಜೀನ್ಸ್ ಪ್ಯಾಂಟ್ ಬೇಕಾಯ್ತು, ಪೂರಾ ಹರಿದಿದ್ ಬೇಕ್ರಿ ಎಲ್ಲ.
ಅದನ್ನೇನ್ ಮಾಡ್ತೀರಿ? ಹರಕ್ ಉಟ್ಕೊಂಡ್ ನೋಡಕ್ ಮಂದಿ ಕೈಲಿ ಅನ್ಸ್ಕೊಳಕ್ ಏನ್ರಿ? ಅದೇನ್ ಚಂದ ಐತಿ? ಇವ್ ಹೊಸ ಮಾಡಲ್ ಬಂದಾರಿ ಹೊಳ್ಳಿ.
ನಮ್ಮ ಮುತ್ತೆ ಒಂದು ಆಸೆ ಐತಿ, ಸಾಹಿತ್ಯ ನಾವು ಒಂದ್ ಸಾಹಿತ್ಯನ ಮೊದ್ಲೇಕ ಜೀನ್ಸ್ ಪ್ಯಾಂಟ್ ಹಾಕೋಬೇಕಂತವ. ಪೂರಾ ಹರಿದಿರ್ಬೇಕು ನೋಡ್ರಿ, ಹಿಂದ ಮುಂದ ಎಲ್ಲಾ ಕಡೆ ಹರಿದಿರ್ಬೇಕ್ರಿ ಅಂತದ್.
ಅಯ್ಯ ಹರ್ದಿದ್ ಏನ್ ಮಾಡ್ತೀರಿ? ಅದು ಚಲೋ ಅನ್ಸಲ್ಲ, ಮತ್ತೊಂದ್ ತೋರಿ. ಇಲ್ಲಿ ಗಿರಾಕ್ ಬರ ಆತೈತಿ ಬಾ, ತಲಿ ತಿನ್ನಾತೈತಿ, ಎಟತನ ಆಯ್ತು.
ಇಲ್ಲಿ ಹಾಕ್ತೇನ್ರಿ, ನಾ ಬಟ್ಟೆ ತಗೊಳಕ್ ಬಂದೀನಿ.
ಮತ್ ಹರಕ್ ಪ್ಯಾಂಟ್ ಬೇಡ್ತಿರ್ಲ, ಚಲೋ ಪ್ಯಾಂಟ್ ಅದಾವ ನಮ್ಮ ಅಂಗಡ್ಯಾಗ.
ಏ ಹರ ಪ್ಯಾಂಟ್ ಬೇಕು ನಮಗ.
ಹೇಳವ ಅವ್ರಿಗೆ.
ಯಪ್ಪ ಇದೇ ಅವಳ ಮಾಡಿಗಿರತ್ತೆ ಯಪ್ಪ, ನೀ ಹೊರಗ್ ಪ್ಯಾಂಟ್ ಮಾಡ್ತಾವ ಹೊಸ ಬಟ್ಟೆ ದುಕಾನ್ದಾಗ
ಏನ್ ಮಾ
ನೋಡವ ಇಂತ ಪ್ಯಾಂಟ್ ಇದು ಇದು ಹೊಸ ಈಗ ಈಗ ನಡ್ದೈತಿ, ಟ್ರೆಂಡಿಂಗ್ ನಡ್ದೈತಿ ಇದೇ ಪ್ಯಾಂಟ್.
ಎಲ್ಲ ಹೊಸ ಲೇಟೆಸ್ಟ್ ಫ್ಯಾಷನ್ ಬಂದಾರ ಈಗ ಅವು.
ಇದು ತೋರ್ಸ್ಬಿಟ್ಟು ಬೇರೆ ತೋರ್ಸಾರಲ್ಲ.
ಈ
ಎಂದಾರ ಮಾಡ್ರಿ ಎಲ್ಲ ವ್ಯಾಪಾರ.
ಹ್ಮ್ ಹೇಳುವ.
ನೀವ್ ಅಂದ್ರ ಮಾಡಿರಿಲ್ಲ, ಎಲ್ಲ ಹೊಸ ಹೊಸ ಎಲ್ಲ ಹಳೆ ಮಾಲ್ ತಗೊಂಡ್ ಇಟ್ಕೊಂಡ್ ಕುಂತೀರಿ ಇಲ್ಲಿ.
ಅಯ್ಯ ನೀನೋಡಪ್ಪ, ಇದು ಶಿವನ್ ಊರಾಗ ಫೇಮಸ್ ಅದ ನಮ್ ಶಾಪ್ ಮತ್ತೆ ಅಂದ್ರೆ ಹೆಬ್ಬಾರ್ ಶಾಪ್ ಮತ್ತೆ ಅಂದ್ರೆ ದುಕಾನ್ ಯಾರ್ ಬೇಕು ಕರ್ಕೊಂಡ್ ಬರ್ತಾರ ಇಲ್ಲಿಗೆ.
ಹಾ ನಮಗ್ ಬೇಕಾಗಿದ್ ಕೊಡೋರ, ನೀವು ನೀವ್ ಹೇಳ್ದಂಗ ಒಯ್ಬೇಕ ನಾವು.
ಯಪ್ಪ ನಂಬಲ್ಲಿ ಇಲ್ಲ, ನೀನ್ ತಲೆ ಚೆನ್ನಾಗಿ ಬರ್ಬೇಡ, ನಂಬಲ್ಲಿ ಹೋಗ್ನಿ.
ಮತ್ ನಮ್ಮ ಮುತ್ತೆ ನಮ್ಮ ಮನಿಗ್ ಹೋದಲ್ಲ ಸಾತ್ರಿ ಏನ್ ಮಾಡೋಣ್ರಿ? ನಮ್ಮ ಮುತ್ತೆ ಆಸೆ ಐತಿ, ಸಾಹಿತ್ಯ ಸಾಹಿತ್ಯನ ಮೊದ್ಲೇ ಜೀನ್ಸ್ ಪ್ಯಾಂಟ್ ಹಾಕೋಬೇಕಂತ ನಾವ.
ಮತ್ತೆ ಬೇರೆ ದುಕಾನ್ ಹೋಗ್ತೊಂದು ಪ್ಯಾಂಟ್ ಹೋಗು, ನಂಬಲ್ಲಿ ಇಲ್ಲಪ್ಪ.
ಹಿಂಗ ನೋಡಿ ಹೆಣ್ಮಕ್ಳು ಇರ್ತಾರ ದುಕಾನ್ದಾಗ, ನಿಮ್ಮ ಗಿರಾಕಿ ತಲೆ ತರ್ಕೊತ ಬರ್ತಾರ ನೋಡು.
ನಂಬಲ್ಲಿ
ನಾನ್ ಹೆಣ್ಮಕ್ಳಿಗೆ ತಲಿ ತಿನ್ನಕ್ ಬಂದೀನಿ ಇಲ್ಲಿ.
ಮತ್ತೇನ್ ಬಂದಿರಿ?
ಇವಾಗ ಎಲ್ಲ ಹೊಸ ಹೊಸ ಇಡ್ಬೇಕು.
ಏಪ್ಪ ಹೋಗು, ನೀ ಕೈ ಮುಗಿತೇನೆ ಹೋಗಪ್ಪ, ನಂಬಲ್ಲಿ ಅಲ್ಲಿ ಮುಂದಿನ ದುಕಾನ್.
ಕಡೆಗೆ ನಂದು ಆರ್ಡರ್ ತಗೊಂಡ್ ಇಟ್ಕೊಡ್ರಿ, ಎರಡು ದಿನ ಬಿಟ್ಟು ಕೊಟ್ರೆ ನಡಿತೈತಿ.
ನಮಗ ಆಗಲ್ಲ ನೋಡ್ರಿ, ಹೋಗ್ರಿ ಅಣ್ಣ ನೀವು. ನಮ್ಮಂತಲ್ಲಿ ಇವೇ ಅದಾವ ನೋಡ್ರಿ, ನಮ್ಮವ್ವ ಇವೇ ತಂದ ಪ್ಯಾಂಟ್.
ಆಗಲ್ಲ, ನಮ್ಮ ಮಕ್ಕಳೇ ಮಾಡ್ತಾರಪ್ಪ ಆರ್ಡ್ರ ಗಿಡ್ರ ನೋಡ ಹೋಗು ಹೋಗು.
ಹೋಗ್ರಿ. ಇಲ್ಲ
ಮತ್ತೆ ಮನೆಗೆ ದುಕಾನ್ ಬಂದ್ ಮಾಡ್ತೀವಿ.
ಹಂಗೆ ಹರಿದಿದ್ ಬೇಕು. ಈಗ ಪ್ಯಾಂಟ್ ಇದೆಲ್ಲ ಹಿಂದ ಮುಂದೆ ಎಲ್ಲ ಹರಿದಿದ್ ಬೇಕ್ರಿ.
ಮತ್ತ ಆ ಒಂದ್ ಕೆಲಸ ಮಾಡೋ ಜೋಳ ಚೀಲ ತಗೊಂಡ್ ಹೊಲ್ದ ಬಿಡುವಲ್ಲ ಹರ್ದಕ್ಕೆ.
ತಟ್ಟಿನ ಚೀಲ ತಗೊಂಬರ್ತೀನ್ರಿ, ಇನ್ನೊಮ್ಮೆ ನೆಕ್ಸ್ಟ್ ಬರ್ರಿ, ಕಟ್ ಮಾಡಿ ಇಟ್ಟಿರ್ತೀನಿ ಮೊಳಕಾಲ್ ಅಂತೇಳಿ ಆಯ್ತು.
ಹ್ಮ್ ಹ್ಮ್
ನೀವೇನ್ ವ್ಯಾಪಾರ ಮಾಡಕ್ ಕುಂತಿಲ್ಲ, ಬರೀ ಜಗಳ ಆಡಕ್ ಮಾತು ಹೇಳಕ್ ಕುಂತಂಗ್ ಕಾಂತೀರಿ ನೀವು.
ಅದೇನ್ ತಿಳ್ಕೊಳತ್ತರಿ.
ನೀ ವ್ಯಾಪಾರ ಮಾಡಕ್ ಬಂದಿಲ್ಲ ಹೋಗು.
ನೀವು ಮಾರಕ್ ಕುಂತಿಲ್ಲ ಅಂತ ಹೇಳ್ರಿ.
ಹೋಗಪ್ಪ ನೀ ವ್ಯಾಪಾರ ಮಾಡಕ್ ಬಲ್ಲ ನೀ ಹೋಗು ಹೋಗು.
ಈ ಏನ್ ಪಟ್ಟಿಗಿರಕ್ಕೆ
ಇವೆಲ್ಲ ಹಳೆ ಮುದುಕರ್ ಸೀರೆ ಇಟ್ಕೊಂಡ್ ಕುಂತಾರ, ಎಲ್ಲ ಹಳೆ ಮಾಲ್ ಅದ, ಹೊಸ ಏನಿಲ್ಲ ಇಲ್ಲಿ.
ಹ್ಮ್ ನೀ ಹೇಳು.
ಏಪ್ಪ ಗೊತ್ತ ಹೋಗು, ಗೊತ್ತ ಹೋಗು ನಮಗ. ಹೋಗಿ ಎದಕ್ ತಲೆ ತಿನ್ನಾಕತ್ತ ಏಪ್ಪ ನೀ ನಿಂತಿ
ಜೀನ್ಸ್ ಪ್ಯಾಂಟ್ ಚಲೋ ಯಾವ ಜಲೋ ಜೀನ್ಸ್ ಪ್ಯಾಂಟ್ ಅದಾವ ಅವ್ ಇಲ್ಲತ್ತ ಹರ್ದಿರ್ಬೇಕತ್ತ ಮತ್ ಬೇಡ್ತಾರ.
ಹಾ, ಹರ್ದು ಬೇಕು ನೋಡ್ರಿ.
ಉಲ್ಟಾ ಒಯ್ಲಾರ್ದ ಗಿರಾಕ್ ಗಿರಾಕ್ ಮಾಡವ ನೀವ.
ಹ್ಮ್ ಹ್ಮ್
ನಿಮಗ್ ವ್ಯಾಪಾರ ಮಾಡೋದು ಗೊತ್ತಿಲ್ಲ ಹೋರಿ.
ತಂಗಿ ಗಿರಾಕಿ ಹಂಗೆ ಬಂದಾಗ ತಲೆ ತಿನ್ನವ ಸಿಕ್ ಸಿಕ್ ಮಾಡ್ಬಾರ್ದು ಗಿರಾಕಿಗೆ. ಏನು ಗಿರಾಕಿ ಅಂದ್ರೆ ಮನೆ ದೇವ್ರ ಇದ್ದಂಗ ಅವೆಲ್ಲ ಹೋಲ್ಬಿಡು. ಅದು ನಿಮ್ಮ ಅಕ್ಕ ನಿಮ್ಮ ಮಾಮ ಕರ್ಕೊಂಡ್ ಹೋದನು. ನಿನ್ ಜಗಳ ಜೊತೆ ಮಾಡ್ಕೊಂಡ್ ನಿಂದಿರ್ಲಿಕ್ಕೆ ಹೋಗ್ಬೇಡ. ಚಂದಾಗಿ ದುಕಾನ್ಗಳ ಅವತ್ತಂಗಿ ನಡ್ಸ್ಕೊಂಡ್ ಹೋರಿ. ಏನು ಬಿಡ್ರಿ ನಿನ್ ಜಗಳ ಸಾಕಿನ್ನ.
ವ್ಯಾಪಾರ ಮಾಡಕ್ ಮತ್ ಮ- ವ್ಯಾಪಾರ ಮಾಡ್ತೀವಿ, ಅವ್ರ ತೊಳದಿಲ್ಲ ಏನ್ ಮಾಡುದು?
ಅವ್ ಹತ್ತು ಗಿರಾಕಿ ಹತ್ತು ಗಿರಾಕಿದಾಗ
ಹೊರಗ್ ಪ್ಯಾಂಟ್ ಬಿಡ್ತಾರ. ಇಲ್ಲ ಯವ್ವ, ಅವ್ರು ಹೊರಗ್ ಪ್ಯಾಂಟ್ ಬಿಡ್ತಾರ, ಇವತ್ ನಾಳೆ ಮತ್ತೊಂದ್ ಬಿಡ್ತಾರ. ಅವ್ರ ಹೇಳ್ದಂಗ ಕೇಳ.
ಇಲ್ಲಿ ಕೇಳ ಹಂಗಲ್ಲದು ಗಿರಾಕಿಲ್ಲ ಒಂದು ಪ್ರಯೋಗ ಹತ್ತು ಗಿರಾಕಿ ತಲೆ ಬರ್ತಾವ.
ಹ್ಮ್
ಹುಚ್ಚರಾಗ ಮಾಡೋದಲ್ಲ, ನನ್ನ ಮಾತು ಕೇಳ್ರಿ.
ಆಯ್ತ.
ನಾ ನೋಡ್ ಬಂದಿನಿ ದಿನಗಳು ಯಾವತ್ತ ಹಿಂದ, ಈಗ ನೀ ಏನ್ ನೋಡ್ತೀರಿ ಅಂತ ದಿನ
ಹ್ಞೂ ಯವ್ವ, ಕೇಳ್ತೀನಿ ನಿನ್ ಮಾತು ಹೇಳು.
ನಡಿ ಇಲ್ಲಿ ಸಾಕತ್ತೀನಿ. ಮತ್ತೆ ಅದು ಮನೆ ಕೆಲ್ಸದ ಬಾ, ಇದು ಅಂಗಡಿ ಬಂದ್ ಮಾಡ ನೀನ್ ಬಾ.
ಹಾ.